ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಮುಗಿಲ ಮಲ್ಲಿಗೆ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. A N R film production house ಬ್ಯಾನರ್ನ ಅಡಿಯಲ್ಲಿ ಎ ನಾಗರಾಜ ರೆಡ್ಡಿ ಅವರು ನಿರ್ಮಾಪಕರಾಗಿ ಮಾಡ್ತಾ ಇದ್ದಾರೆ ಮತ್ತು ಸಹ ನಿರ್ಮಾಪಕರಾಗಿ, ಅಂದರೆ ನಿಮಗೆಲ್ಲ ಗೊತ್ತಿದೆಯಲ್ವ, ಇದು ಶೇರು ಮೂವತ್ತ್ಮೂರು ಸಾವಿರ ಶೇರ್ ಹಾಕ್ಕೊಂಡು ಮಾಡಿದ್ದದ್ದು. ಒಬ್ಬೊಬ್ಬರು ಎರಡು ಸಾವಿರ, ಎರಡು ಶೇರು, ಮೂರು ಶೇರು, ನಾಲ್ಕು ಶೇರು, ಆರು ಶೇರ್ವರೆಗೂ ಈ ಥರ ಬಹಳ ಜನ ಹಾಕ್ಕೊಂಡು ಬಂದರು. ಜೊತೆಗೆ ನಾವು ಫಸ್ಟು ಹೊಸಬರನ್ನ ಹಾಕ್ಕೊಂಡು ಮಾಡೋಣ ಅಂತ ಹೋದ ಸಿನಿಮಾ ಇವತ್ತು ನಾಗರಾಜ ರೆಡ್ಡಿಯವರ ಒಂದು ಸಹಕಾರದೊಂದಿಗೆ ದೊಡ್ಡ ಸಿನಿಮಾ ಆಗಿ ಬೆಳೀತಾ ಇದೆ. ಥ್ರಿಲ್ಲರ್ ಮಂಜು ಮಾಸ್ಟರ್ ಮಾಡಿದ್ರು, ಬಾಹುಬಲಿ ಖ್ಯಾತಿಯ ಕಾಲಿಕೆಯ ಪ್ರಭಾಕರ್ ಅವರು ಮಾಡಿದ್ರು, ಭವ್ಯ ಮೇಡಮ್ ಮಾಡಿದ್ರು. ಆಮೇಲೆ ಒಲವೇ ಮಂದಾರ ಟು ಮತ್ತು ಸ ಕಮರಟ್ಟು ಚೆಕ್ ಪೋಸ್ಟ್ ಅಲ್ಲಿ ಹೀರೋ ಆಗಿ ಮಾಡಿದ್ದ ಸನತ್ ಅವರು ಹೀರೋ ಆಗಿ ಮಾಡಿದ್ರು. ಸಹನಾ ಚಂದ್ರಶೇಖರ್ ಅಂತ ಲಂಕಾಸುರದಲ್ಲೆಲ್ಲ ಮಾಡಿದಂಥ ಹುಡುಗಿ ಹೀರೋಯಿನ್ ಆಗಿ ಮಾಡಿದ್ಲು. ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ ಅನಿರುದ್ಧ ಶಾಸ್ತ್ರಿ ಅವರು, ನಿಮಗೆ ಮ್ಯಾಕ್ಸ್ ಆಗಲಿ ಕಾಟೇರ್ ಆಗಲಿ ಅವುಗಳಿಂದನೇ ಫೇಮಸ್ ಆದಂಥ ಅನಿರುದ್ಧ ಶಾಸ್ತ್ರಿ ಅವರು ಈ ಚಿತ್ರಕ್ಕೆ ಸಂಗೀತ ನಿರ್ದೇಶಕರಾಗಿ ಕೆಲಸ ಮಾಡಿದರು. ತುಂಬ ಅದ್ಭುತವಾದ ಸಾಹಿತ್ಯ ಮತ್ತು ಸಂಗೀತ ಮೂಡಿಬಂದಿದೆ. ಈ ಹಾಡಿನ ಚಿತ್ರೀಕರಣವನ್ನು ನಾವು ಅತಿ ಶೀಘ್ರದಲ್ಲೇ ಮಾಡೋಕ್ಕೆ ಎಲ್ಲ ಏರ್ಪಾಟು ಮಾಡ್ಕೊಳ್ತಾ ಇದ್ದೀವಿ. ಇದರಲ್ಲಿ ಏನಪ್ಪ ಅಂತಂದರೆ, ಫಸ್ಟ್ ನಾನು ಮಾಮೂಲಿ ಸೋಲೋ ಆಗಿ ಹೀರೋ ಕೈಯಲ್ಲಿ ಮಾಡಿಸ್ಬಿಡೋಣ ಬಿಡು ಅಂತ ಅಂದ್ಕೊಂಡೆ. ಒಂದಷ್ಟು ಜನಕ್ಕೆ, ಪ್ರತಿಭಾವಂತರಿಗೆ ಒಂದು ಅವಕಾಶ ಕೊಡಬೇಕು ಅನ್ನೋ ಒಂದು ಮನಸ್ಸಿನಿಂದ ಈ ಸಾಂಗಲ್ಲಿ ನಟಿಸೋದಕ್ಕೆ, ಅಂದರೆ ನೃತ್ಯ ಮಾಡ್ತಾ ನಟಿಸೋದಕ್ಕೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ನೃತ್ಯಪಟುಗಳು ಬೇಕು ನಮಗೆ. ಸರ್, ಯೂನಿಯನ್ ಇರುತ್ತಲ್ಲ, ಯೂನಿಯನ್ ಡ್ಯಾನ್ಸರ್ಸ್ನೆಲ್ಲ ಹಾಕ್ಕೊಂಡು ಮಾಡ್ತಾರಲ್ಲ ಡ್ಯಾನ್ಸ್ ಮಾಸ್ಟ್ರು ಅಂತೇಳಿ ನೀವು ಹೇಳ್ಬೋದು. ಹೌದು, dance master ಇರ್ತಾರೆ ಮತ್ತು ಯೂನಿಯನ್ ಡ್ಯಾನ್ಸರ್ಸ್ನು ಹಾಕ್ಕೊಳ್ತೀವಿ. ಆದರೆ ಅವರಿಗಿಂತ ಹೆಚ್ಚಾಗಿ ಇದರಲ್ಲಿ ಈ ಸಾಂಗಲ್ಲಿ ಆ್ಯಕ್ಟಿಂಗ್ ಸಮೇತ ಇರುತ್ತೆ, ಆ್ಯಕ್ಟಿಂಗ್ ಥರ ಮಾಡಬೇಕಾಗುತ್ತೆ. ಅದರಲ್ಲಿ ಇಪ್ಪತ್ತೈದು ಜನರಕ್ಕೆ, ಬಟ್ ಡ್ಯಾನ್ಸ್ ಕಂಪಲ್ಸರಿ, ಡ್ಯಾನ್ಸ್ ಬರಲೇಬೇಕು. ಆ ಥರ ಒಂದು ಇಪ್ಪತ್ತೈದು ಜನಕ್ಕೆ ನಾವು ಅವಕಾಶವನ್ನು ಮಾಡಿಕೊಡೋಕ್ಕೆ ಅಂತ ಏರ್ಪಾಟು ಮಾಡ್ಕೊಂಡಿದ್ದೀನಿ. ಪಾಪ ಹಳ್ಳಿಗಳ ಕಡೆ ಎಲ್ಲೆಲ್ಲೋ ಬಹಳಷ್ಟು ಜನ ಪ್ರತಿಭಾವಂತರು ಇರ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಅವರಿಗೆ ಒಂದು ಸರಿಯಾದ ವೇದಿಕೆ ಸಿಕ್ಕಿರೋದಿಲ್ಲ. ಯಾವುದೋ ಒಂದು ಆರ್ಕೆಸ್ಟ್ರಾದಲ್ಲಿ ಎಲ್ಲೋ ಹೋಗಿ ಡ್ಯಾನ್ಸ್ ಮಾಡಿಬಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟಿ ಏನೋ ಒಂದಷ್ಟು ಪೇಮೆಂಟ್ ಕೊಡ್ತಾರೆ, ಬಂದು ಇದು ಮಾಡ್ತಾ ಇರ್ತಾರೆ. ಇಂಥವರು ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ಕೋಬೇಕು, ನಾವು ಸಮೇತ ಇಡೀ ಕರ್ನಾಟಕದಾದ್ಯಂತ ಪಬ್ಲಿಸಿಟಿ ಆಗಬೇಕು, ನಾವು ಈ ಸಿನಿಮಾದಲ್ಲಿ ನಟಿಸಿದ್ದೀವಿ ಅನ್ನೋ ಒಂದು ಹೆಸರು ನಮಗೂ ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅಂಥವ್ರಿಗೋಸ್ಕರ ಒಂದು ಇಪ್ಪತ್ತೈದು ಜನ ನೃತ್ಯ ಕಲಾವಿದರಿಗೆ ನಾನು ಒಂದು ಅವಕಾಶವನ್ನು ಮಾಡಿಕೊಡೋಕ್ಕೆ ಇಚ್ಛೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ನಿರ್ಮಾಪಕರು ಸಮೇತ ಇದಕ್ಕೆ ಒಪ್ಕೊಂಡಿದ್ದಾರೆ. ಒಂದು dance master ಸಮೇತ ಒಪ್ಕೊಂಡಿದ್ದಾರೆ. ಆಯಿತು ಸರ್, ಓಕೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಒಬ್ಬ ಗ್ರೇಟ್, ಸುಮಾರು ದೊಡ್ಡ ದೊಡ್ಡ ಹೀರೋಗಳಿಗೆ ಮಾಡಿದಂಥ ಒಬ್ಬ ಡ್ಯಾನ್ಸ್ ಮಾಸ್ಟ್ರು ಇದಕ್ಕೆ ಕೊರಿಯೋಗ್ರಫಿ ಮಾಡ್ತಾ ಇದ್ದಾರೆ. ಅವರು ಸಮೇತ ಒಪ್ಕೊಂಡಿದ್ದಾರೆ. ಒಂದು ಎರಡನೇದಾಗಿ ಏನಪ್ಪ ಅಂತಂದರೆ, ಏಜ್ ಬಂದು ಇಪ್ಪತ್ತರ ಮೇಲೆ ಇರಬೇಕು. ಇಪ್ಪತ್ತರ ಮೇಲೆ ಹುಡುಗಿರು ಇರ್ಬೋದು, ಹುಡುಗರು ಇರ್ಬೋದು. ಇಪ್ಪತ್ತು ಏಜಿನ ಮೇಲೆ ಡ್ಯಾನ್ಸ್ ಕಲ್ತಿರೋಂಥವ್ರು ಮಾತ್ರ ನಿಮ್ಮ ಕಾಂಟ್ಯಾಕ್ಟ್ ನಂಬರು, ನಿಮ್ಮ ಡೀಟೇಲ್ಸು, ನೀವು ನೃತ್ಯ ಮಾಡಿರೋಂಥದ್ದು ಯಾವುದಾದ್ರೂ ಒಂದು ಚಿಕ್ಕ ವೀಡಿಯೋ ಕ್ಲಿಪ್ಪನ್ನು ಇದೇ ವಿಡಿಯೋದಲ್ಲಿ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ. ನನ್ನ ನಂಬರ್ಗೆ ನೀವು ಫಾರ್ವರ್ಡ್ ಮಾಡ್ಬೋದು. ಆಗ ನಾನೇನು ಮಾಡ್ತೀನಿ ಅಂತಂದರೆ ನಿಮಗೆ ಡೇಟು, ಲೊಕೇಶನ್ನು ಎಲ್ಲ ಹೇಳ್ತೀನಿ. ಜೊತೆಗೆ ನಿಮಗೆ ಒಂದು ಕಿರು ಕಾಣಿಕೆ, ಒಂದು ಚಿಕ್ಕ ಒಂದು ಸಂಭಾವನೆ ಸಮೇತ ಇರುತ್ತೆ. ನಿಮಗೆ ಅಪ್ ಆ್ಯಂಡ್ ಡೌನ್ ಚಾರ್ಜಸ್ಸು, ಊಟ ತಿಂಡಿ ಎಲ್ಲ ಕೊಟ್ಟು ಒಂದು ಚಿಕ್ಕ ಸಂಭಾವನೆ. ಅದು ಸಂಭಾವನೆ ಅಂತಲ್ಲ, ನಮ್ಮ ಕಡೆಯಿಂದ ಅಟ್ಲೀಸ್ಟ್ ನಿಮಗೆ ಒಂದು ಕಿರು ಕಾಣಿಕೆ ಅಂತ ಅಂದ್ಕೊಳ್ಳಿ. ಸಂಭಾವನೆ ಯಾಕಂದರೆ ನಿಮ್ಮಲ್ಲಿರೋ ಒಂದು ಕಲೆಗೆ ಬೆಲೆ ಕಟ್ಟುವಂಥ ಇದು ನಮಗೂ ಇರೋದಿಲ್ಲ. ಅದರಿಂದ ಒಂದು ಚಿಕ್ಕ ಒಂದು ಕಿರು ಕಾಣಿಕೆಯನ್ನು ಸಮೇತ ನಾವು ನೀಡ್ತೀವಿ. ಜೊತೆಗೆ ಇದೇ ಸಿನಿಮಾದಲ್ಲಿ ನಿಮ್ಮ ಹೆಸರುಗಳು ಟೈಟಲ್ ಕಾರ್ಡ್ಸ್ನಲ್ಲಿ ಸಮೇತ ನಿಮ್ಮ ಹೆಸರುಗಳನ್ನ ಸಮೇತ ನಮೂದೇ ಮಾಡ್ತೀವಿ. ನೀವು ಕಾಣಿಸ್ಕೊಳ್ತೀರ ಈ ಹಾಡಿನಲ್ಲಿ. ಸೊ ಹಾಗಾಗಿ ಯಾರೇ ನಿಮಗೆ ನೃತ್ಯ ಬರೋ ಹಂಗಿದ್ದರೆ ನೀವು ಖಂಡಿತವಾಗ್ಲೂ ನಿಮ್ಮ ಫೋಟೋಸನ್ನು ನನ್ನ ನಂಬರ್ಗೆ ಕಳಿಸಿ ಶೀಘ್ರದಲ್ಲಿ. ಯಾಕಂದರೆ ಇಪ್ಪತ್ತನೇ ತಾರೀಕು ಮೇಲೆ ಇಮಿಡಿಯೇಟ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಎಲ್ಲ ಏರ್ಪಾಟು ಮಾಡ್ಕೊಂಡಿದ್ದೀವಿ. dance master ಸಮೇತ ಡೇಟ್ಸ್ ಕೊಟ್ಟಿದ್ದಾರೆ, ಹೀರೋ ಸಮೇತ ಡೇಟ್ಸ್ ಕೊಟ್ಟಿದ್ದಾರೆ. ಸೊ ಹೀರೋ ಕಾಂಬಿನೇಷನ್ನಲ್ಲಿರುತ್ತೆ. ಒಂದು ದೊಡ್ಡ ಶಿವಾಲಯದಲ್ಲಿ ಇದು ನಡೆಯುತ್ತೆ ಸಾಂಗು. ನಿಮ್ಮ ಫೋಟೋಗಳನ್ನು ಕಳಿಸಿ, ಡೀಟೇಲ್ಸನ್ನು ಕಳಿಸಿ, ನಿಮಗೊಂದು ಅವಕಾಶ ಸಿಗುತ್ತೆ ಖಂಡಿತವಾಗಲೂ ಅಂತ ಹೇಳ್ತಾ ನಿಮ್ಮ ಆರ್ ಕೆ ಗಾಂಧಿ. ನಮಸ್ಕಾರ.